ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಮಂಗಟಿ. BJP ಬಂಡಾಯ ಅಭ್ಯರ್ಥಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ, ಬಿಜೆಪಿಯ ಮುಖಂಡ ಶಿವಾನಂದ ಮುತ್ತಣ್ಣವರ್ ಧಾರವಾಡ ಲೋಕಸಭಾ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಸೆಡ್ಡು ಹೊಡೆದು ಕಣಕ್ಕಿಳಿದಿದ್ದಾರೆ. ಹುಬ್ಬಳ್ಳಿಯಿಂದ ಅಪಾರ ಬೆಂಬಲಿಗರೊಂದಿಗೆ ಚಕಡಿ ಗಾಡಿ ಮೆರವಣಿಗೆ ಮೂಲಕ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಶಿವಾನಂದ ಮುತ್ತಣ್ಣವರ್ ಹುಬ್ಬಳ್ಳಿಯಿಂದ ಧಾರವಾಡವರೆಗೆ ಚಕ್ಕಡಿ ಗಾಡಿಯಲ್ಲಿ ಬಂದಿದ್ದು ವಿಶೇಷವಾಗಿತ್ತು. ಯಲ್ಲಪ್ಪ ಕುಂದಗೋಳ್, ಯಲ್ಲಪ್ಪ ಭೋಸ್ಲೆ, ಕೃಷ್ಣ ಮಾದರ್, ಮಂಜು ಬೆಣ್ಣಿ ಸಾಥ್ ನೀಡಿದರು.
ಎಲ್ರಿಗೂ ನಮಸ್ಕಾರ. ಎಲ್ಲ ವಾದ್ಯಗಳನ್ನ ನಿಲ್ಲಿಸಬೇಕು. ನಮ್ಮ ಈ ಒಂದು ಐತಿಹಾಸಿಕ ನಾಮಪತ್ರದಲ್ಲಿ ನಾವು ಈ ಮುಂಚಿತವಾಗಿ ಇಲ್ಲಿ ನಾಮಪತ್ರ ಹಾಕ್ಬೇಕಾದ್ರೆ ಸ್ವಲ್ಪ ತಡವಾಯ್ತಿಲ್ಲ, ಒಂದೂವರೆ ತಾಸು ಲೇಟ್ ಆಗಿದ್ದಕ್ಕಾಗಿ ಅಲ್ಲಿ ಮೆರವಣಿಗೆಯಲ್ಲಿ ನಮ್ಮ ಕಮ್ಸೆ ಕಮ್ ಇಡೀ ಧಾರವಾಡ ಜಿಲ್ಲೆ ಮತ್ತು ಎಲ್ಲ ಭಾಗದಿಂದ ಒಂದು ಹತ್ತಾರು ಸಾವಿರ ಜನ ಈ ನಮ್ಮ ಮೆರವಣಿಗೆ ಭಾಗದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ರು. ಅದರ ನಾಮಪತ್ರ ಅಲ್ಲಿ ಒಳಗಡೆ ಸಲ್ಲಿಸಬೇಕಾದ್ರೆ ಒಂದೂವರೆ ತಾಸು ಲೇಟ್ ಆಗಿದ್ದ.
ಸರ್, ಈಗ ತಾವು ಮೊದಲು ಬಿಜೆಪಿಯಲ್ಲಿ ಇದ್ರಿ, ಅದನ್ನು ಬಿಟ್ಟು ಇವತ್ತು ತಾವು ಇಂಡಿಪೆಂಡೆಂಟ್ ಆಗಿ ನೀವು ಪಕ್ಷೇತರ ಅಭ್ಯರ್ಥಿಯಾಗಿ ಒಂದು ಸ್ಪರ್ಧೆ ಮಾಡ್ತಾ ಇದ್ರಿ ಸರ್, ಏನ್ ಕಾರಣ ಸರ್ ಇದಕ್ಕೆ ಮಾಡ್ತಾರೆ?
ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಾಮಾಣಿಕರಿಗೆ ಯಾವುದೇ ರೀತಿಯಿಂದ ಬೆಲೆ ಇಲ್ಲದ ರೀತಿಯಿಂದ ಇಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಜನ ಪಕ್ಷವನ್ನು ನಡೆಸ್ತಾ ಇರೋದ್ರಿಂದ ಸಾಕಷ್ಟು ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು ಬಹಳ ಅಸಮಾಧಾನಗೊಂಡಿರ್ತಕ್ಕಂಥದ್ದು. ಈ ರೀತಿ ಪಕ್ಷವನ್ನ ಅವರು ತುಳಿದು ಮಾಡ್ತಕ್ಕಂಥ ಕೆಲಸ ವ್ಯವಸ್ಥಿತವಾಗಿ ನಡೀತಾ ಇದೆ. ಆ ಪ್ರಕಾರವಾಗಿ ಇವತ್ತು ನಾನು ಬಿಜೆಪಿಯಿಂದ ಬಂಡಾಯ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಕೊಟ್ಟಿದ್ದೇನೆ. ನಮ್ಗೆ ಸಾಕಷ್ಟು ಅನ್ಯಾಯ ಆಗಿರೋದ್ರಿಂದ ಇವತ್ತು ನಾವು ನಾಮಪತ್ರ ಕೊಟ್ಟಿದ್ದೀವಿ. ಸೊ ಇದೇ ರೀತಿ ಮುಂದುವರೆದ್ರೆ ನಾವು ಪಾರ್ಟಿ ನಾಳೆ ಮತ್ತು ಹುಡುಕಾಡಬೇಕಾಗತ್ತೆ. ಯಾಕಂದ್ರೆ 30 ವರ್ಷದಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡೋರು ಯಾರೂ ಇಲ್ಲ. ನಾವು ಸ್ಕೂಲ್ ಹುಡುಗರಿದ್ದಾಗಿಂದ ಕೂಡ ಪಾರ್ಟಿನಲ್ಲಿ ಕೆಲಸ ಮಾಡ್ತೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಪಾರ್ಟಿ ಇವತ್ತು ಸರ್ವನಾಶ ಆಗ್ತಾ ಇದೆ. ಇವತ್ತು pralahd joshi ಅವರು ಈ ಭಾಗದಲ್ಲಿ ನೋಡ್ರಿ, ಜಗದೀಶ್ ಶೆಟ್ಟರ್ ಅವ್ರನ್ನ ಇವತ್ತು ಅವ್ರನ್ನ ಈ ಜಿಲ್ಲೆಯಿಂದ ಹೊರಗಡೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈ ರೀತಿ ಬೇರೆ ಬೇರೆ ಇವತ್ತು ಈಶ್ವರಪ್ಪನವರಿಗೆ ಒಂದು ರಾಜ್ಯದಲ್ಲಿ ಒಂದು ಟಿಕೆಟ್ ಕೊಡದೇ ಇರತಕ್ಕಂಥದ್ದು. ಸೊ ಈ ರೀತಿ ಎಲ್ಲೋ ಒಂದ್ ಕಡೆ ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲ. ಇವತ್ತು ನರೇಂದ್ರ ಮೋದಿ ಅವರು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳ್ತಾ ಇದ್ದಾರೆ. ಇವರು ಸಬ್ಕೆ ಸಾಥ್ ಅಂದ್ರೆ ಎಲ್ಲಾ ಸಮುದಾಯನ ಕರ್ಕೊಂಡು ಹೋಗಬೇಕಾಗಿರ್ತಕ್ಕಂಥದ್ದು ಸಬ್ಕೆ ಸಾಥ್. ಸೊ ಈ ರೀತಿ ಅವರು ಇವತ್ತು 2% ಇರ್ತಕ್ಕಂಥ ಬ್ರಾಹ್ಮಣರಿಗೆ 3 ಟಿಕೆಟ್ ಕೊಡ್ತಾ ಇದ್ದಾರೆ. ಇದು ಧಾರವಾಡ, ಕಾರವಾರ ಮತ್ತು ಬೆಂಗಳೂರು ದಕ್ಷಿಣ. ಆದ್ರೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಬ್ಯಾಕ್ವರ್ಡ್ ಕಮ್ಯುನಿಟಿ ಇರ್ಬೋದು, ಇನ್ನಿತರ ದೊಡ್ಡ ದೊಡ್ಡ ಬೇರೆ ಬೇರೆ ಸಮುದಾಯಗಳಿಗೆ ಯಾವುದೇ ಈ ರೀತಿಯಾಗಿರ್ತಕ್ಕಂಥ ಮಾನ್ಯತೆ ಸಿಗ್ತಾ ಇಲ್ಲ. ಆದ್ರಿಂದ ಹಿಂದುತ್ವದ ಹೆಸರಿನಲ್ಲಿ ಬ್ರಾಹ್ಮಣ ಅಂತಕ್ಕಂಥದ್ದು ಏನು ಇದೆ ಅದನ್ನ ಹೇರ್ತಾ ಇದ್ದಾರೆ ಅವರು ಇಂಡೈರೆಕ್ಟ್ಲಿ. ಈಗ ಉದಾಹರಣೆಯಾಗಿ ಮೊನ್ನೆ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯದಲ್ಲಿ ಅಂಬೇಡ್ಕರ್ ಅವರು ಮತ್ತು ಬಸವಣ್ಣನವರು ಫೋಟೋ ಕಿತ್ತೋಗಿದ್ರು. ಅಲ್ಲಿ ಹೆಗಡೆವಾರ್ ಮತ್ತು ದೀನ್ ದಯಾಳ್ ಉಪಾಧ್ಯಾಯವರು ಮತ್ತು ಇದು ಫೋಟೋ ಬಿಟ್ರೆ ಮತ್ತೆ ಬೇರೆ ಯಾರ್ದು ಫೋಟೋ ಹಾಕ್ಲಿಲ್ಲ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ ಅಂದ್ರೆ ಅವರು ಒಳಗೆ ತಗೊಳ್ಳೋದಿಲ್ಲ. ಸೊ ಈ ರೀತಿ ಎಲ್ಲ ಒಂದ್ ಕಡೆ ದೇಶದ ಒಂದು ನಾನಾ ವಿಚಾರಗಳಿಗಾಗಿ ಅವರು ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥವ್ರಿಗೆ, ಕಾರ್ಯಕರ್ತರಿಗಾಗ್ಲಿ, ಜನಸಾಮಾನ್ಯರಿಗೆ, ಮತದಾರರಿಗೆ ಆ ವಿಷಯ ಗೊತ್ತಾಗ್ತಾ ಇಲ್ಲ. ಸೊ ಇವಾಗೆಲ್ಲ ಗೊತ್ತಾಗ್ತಾ ಇದೆ. ಸೊ ಆ ಪ್ರಕಾರವಾಗಿ ಇವತ್ತು ನಮ್ಗೆ ಏನು ಅನ್ಯಾಯ ಮಾಡಿದ್ರಲ್ಲ ಅದರ ವಿರುದ್ಧ ಒಂದು ಪ್ರತಿಭಟನಾರ್ಥವಾಗಿ ನಾನು ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಕೊಟ್ಟಿದ್ದೀನಿ.
ಅಂದ್ರೆ ಈ ಸಲ ನೀವು ಸ್ಪರ್ಧೆ ಮಾಡ್ತಾ ಇರೋದು pralahd joshi ಅವರಿಗೆ ಸೋಲ್ಸಬೇಕಂತ ಮಾಡ್ತಾ ಇದ್ದಾರೆ.
ಅಲ್ಲ, ಇವತ್ತು ಈ ಏನು ಇವತ್ತು ನಾನು ಇವತ್ತು ಧಾರವಾಡ ಡಿಸ್ಟಿಕ್ ನಲ್ಲಿ 6 ಟೈಮ್ 4 ಟೈಮ್ ಅವರು ಲೋಕಸಭಾ ಮೆಂಬರ್ ಆಗಿದ್ದಾರೆ. ಸೊ ಅವರಿಗೆ 2004-9ರಲ್ಲಿ ಕುಂದಗೋಳ ತಾಲೂಕಿನಲ್ಲಿ ಕೆಲವೊಂದೊಂದು ಹಳ್ಳಿಗೆ ಅವರಿಗೆ ಒಳಗೆ ಕರ್ಕೊಂಡಿದ್ದಿಲ್ಲ. ಅವಾಗ ನಾನು ಒಳಗೆ ಕರ್ಕೊಂಡು ಹೋಗಿರೋ ಬೇಕಾದ್ರೆ ಅವ್ರು ಕೇಳ್ರಿ ನೀವು ಏನ್ ಸರ್, ಆ ಕುಂದಗೋಳ ತಾಲೂಕಿನಲ್ಲಿರ್ತಕ್ಕಂಥ ಬಿಜೆಪಿ ಪದಾಧಿಕಾರಿಗಳೆಲ್ಲ ಓಡಿ ಹೋಗ್ಬಿಟ್ಟಿದ್ರು ಅವ್ರು. ಏನ್ ಸರ್, ಅಲ್ಲಿ ಹಳ್ಳಿ ಒಳಗೆ ಕರ್ಕೋತಾ ಇರ್ಲಿಲ್ಲ ಇವರಿಗೆ. ನಾವು ಅವರಿಗೆ ಆ ಹಳ್ಳಿ ಒಳಗೆ ಕರ್ಕೊಂಡು ಹೋಗ್ಬೇಕಂತ ನಮಗೆ ವಿನಂತಿ ಮಾಡಿದಾಗ ಅವ್ರಿಗೆ ನಾವೆಲ್ಲ ಕರ್ಕೊಂಡು ಹೋದ್ವಿ. 2004ರಲ್ಲಿ ಗ್ರಾಮಾಂತರ ಜಿಲ್ಲೆಯಲ್ಲಿ ಅವ್ರಿಗೆ ಬೆಂಬಲನೇ ಇಲ್ಲ. ಅದು ನಾವು ಎಲ್ಲ ಇಡೀ ಡಿಸ್ಟ್ರಿಕ್ಟ್ ತಿರುಗಾಡಿ ಅವರಿಗೆ ನಾವು ಬೆಂಬಲವನ್ನು ಕೊಡಿಸಿದ್ದೀವಿ. ಈ ರೀತಿ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ನಾವು ಸಾಕಷ್ಟು ಅವ್ರ ಪರವಾಗಿ ಕೆಲಸ ಮಾಡಿದ್ದೀವಿ. ಆದ್ರೆ ಈ ಸಾರಿ ಏನೈತಲ್ಲ, ಅವರು 2 ಲಕ್ಷ ಮತದ ಅಂತರಗಳಿಂದ ಸೋಲ್ತಾರೆ. ಆ ಪ್ರಕಾರವಾಗಿ ಇವತ್ತು ನಮ್ಮ ಸ್ಪರ್ಧೆ ಇವತ್ತು ನಡೀತಾ ಇದೆ. ಅದರಿಂದ ಇಡೀ ನಮ್ಮ ಧಾರವಾಡ ಕ್ಷೇತ್ರದ ಜನತೆ ಎಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಿರ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ನಾವು ಗೆಲ್ತೇವೆ ಅಂತ ಕೂಡ
ಈ ಸಲ ಏನದಲ್ಲ, ನೀವು ಬಲಾಢ್ಯ ಅಭ್ಯರ್ಥಿಗಳು ಕಣಕ್ಕಿಳಿಯುತ್ತಿದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ಇಂದ ವಿನೋದ್ ಅಸೂಟಿ ಅವ್ರ ಹಿಂದೆ ಸಚಿವರಿದ್ದಾರೆ, MLA MPಗಳಿದ್ದಾರೆ. ಇತ್ತ ನೋಡಿದ್ರೆ pralhad joshi ಅವ್ರ ಆ ಕ್ಯಾಂಡಿಡೇಟ್ ಜೊತೆಗೆ MLAಗಳು, ಮಾಜಿ CMಗಳು ಎಲ್ಲರೂ ಇದ್ದಾರೆ. ಇಂಥ ಸಂದರ್ಭದಲ್ಲಿ ತಾವು ಯಾವ ತರ ಗೆಲುವು?
ಹೋರಾಟಗಾರರು ನಾವು ಅವ್ರಿಂದ. ಇವತ್ತು ಹೇಳ್ತಾ ಇದ್ದೀರಲ್ಲ, ಅದು ಸತ್ಯವಾಗಿರ್ತಕ್ಕಂಥ ಮಾತು. ಆದ್ರೆ ನಮಗೇನೈತಲ್ಲ, ಪ್ರತಿಯೊಂದು ಹಳ್ಳಿನಲ್ಲಿ ಕೂಡ ನಮ್ಗೆ ಅಭಿಮಾನಿಗಳು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ತಾರೆ. ಇವತ್ತಿಲ್ಲಿ ಲಕ್ಷಾಂತರ ಜನ ಬರದೇ ಇರಬಹುದು, ಆದ್ರೆ ಒಂದು 10-15 ಸಾವಿರ ಜನ ಈ ಭಾಗದಲ್ಲಿ ಬಂದಿರೋದ್ರಿಂದ ಏನ್ ಸರ್, ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಬರ್ತಕ್ಕಂಥ 500-600 ಹಳ್ಳಿಗಳಿಗೆ ಇವತ್ತು ನಾವು 300-400 ಹಳ್ಳಿಗಳಿಗೆ ನಾವು ಟಚ್ ಕೊಟ್ಟಿದ್ದೀವಿ. ನಾ ಎಲ್ಲಿ ಪ್ರಚಾರಕ್ಕೆ ಹೋಗಿದ್ದೇನಲ್ಲ ಮೊನ್ನೆ, ಎಲ್ಲಾ ಕಡೆನೂ ಕೂಡ ನಮಗೆ ಬೆಂಬಲವಾಗಿ ಜನರು ನಿಂತಿರ್ತಕ್ಕಂಥದ್ದು. ಸೊ ಈ ರೀತಿ ಇವತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಮುಖ ವಿಷಯ ಇವತ್ತು ನೀರಾವರಿ ಯೋಜನೆ, ಕಳಸಾ ಬಂಡೂರಿ ಯೋಜನೆ, ಇದನ್ನು ಜಾರಿಗೆ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರು ಒಂದು ಅಕ್ಷರ ಕೂಡ ಮಾತಾಡದೇ ಇರ್ಬೋದು. ಮತ್ತು ಸಬ್ಕೆ ವಿಕಾಸ್ ಅಂತಕ್ಕಂಥದ್ದು ಏನಿದೆ ಅದನ್ನು ಸಬ್ಕೆ ವಿನಾಶ ಮಾಡಿದ್ದಾರೆ ಅವರು. ಮತ್ತೆ ಇದಷ್ಟೇ ಅಲ್ಲ, ಇವತ್ತು GST ಏನು ಇವತ್ತು ದೇಶದಲ್ಲಿ ಹಣದುಬ್ಬರ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಣದುಬ್ಬರ ನಡೀತಾ ಇದೆ. ಇವತ್ತು ಒಬ್ಬ ರೈತ ಟ್ರ್ಯಾಕ್ಟರ್ ತಗೊಂಡ್ರೆ ಅದಕ್ಕೆ ಲೈಫ್ ಲಾಂಗ್ ರೋಡ್ ಟ್ಯಾಕ್ಸ್ ಕಟ್ಟಿರ್ತಾರೆ ಅವರು. ಆದ್ರೂ ಕೂಡ 55 ಕಿಲೋಮೀಟರ್ ಹೋತಂದ್ರೆ ನಾವು ಟ್ಯಾಕ್ಸ್ ಕಟ್ಟಬೇಕು, ಅದು ರಸ್ತೆ ಉಪಯೋಗಕ್ಕಾಗಿ. ನಾನು ಕೇಳ್ತೀನಿ, ದೇಶದಲ್ಲಿ ನಾವೆಲ್ಲ ಇವತ್ತು ಒಂದು ಟೀ ಕುಡಿದ್ರೆ, ಒಂದು ಇಡ್ಲಿ ತಗೊಂಡ್ರೆ, ಒಂದು ಅರಿವಿ ಖರೀದಿ ಮಾಡಿದ್ರೆ, ಒಂದು ಕಾಳು ಕಡಿ ಖರೀದಿ, ಎಲ್ಲಾ ರೀತಿಯಿಂದ ಏನೋ ಒಂದು ಖರೀದಿ ಮಾಡಿದ್ರು ಕೂಡ ಕೇಂದ್ರ ಸರ್ಕಾರ GST ಕಟ್ತಾ ಇದ್ದೀವಿ. ನಾನು ಕೇಳ್ತೀನಿ, ಅವ್ರು GST ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದು. ಯಾಕಂತಂದ್ರೆ ಜಗತ್ತಿನಲ್ಲಿ ಆರ್ಥಿಕವಾಗಿ ಬಹಳ ಬಲಾಢ್ಯನಾಗಿ ಅದೇನೋ ಅಂತಂದು ಏನು ಹೇಳಿಕೆ ಕೊಡ್ತಾ ಇದಾರಲ್ಲ BJPಯ ಏನು ಮಂತ್ರಿಗಳೆಲ್ಲ, ಇವತ್ತು ಜಗತ್ತಿನಲ್ಲಿ ಬಲಾಢ್ಯವಾಗಿರ್ತಕ್ಕಂಥದ್ದು ಆರ್ಥಿಕ ಪರಿಸ್ಥಿತಿ ಬಹಳ ಚೆನ್ನಾಗೈತೆ ನಮ್ದಂತಂದ್ರೆ, ಮತ್ತೆ ಇವೆಲ್ಲ ಇವತ್ತು ಹಣದುಬ್ಬರ ಯಾಕೆ ನಮ್ದು ಏರ್ತಾ ಇದೆ? ಇವತ್ತು ದೇಶದ ಆರ್ಥಿಕ ಪರಿಸ್ಥಿತಿ ಭಯಂಕರ ಮುಸಿದು ಹೋಗಿದೆ. 10 ವರ್ಷದಲ್ಲಿ 34 ರೂಪಾಯಿ ಜಾಸ್ತಿ ಆಗಿದೆ. ಭಾರತ ದೇಶದ ನಾಣ್ಯಕ್ಕೆ ಕಿಮ್ಮತ್ತನೇ ಇಲ್ಲ. ಪೆಟ್ರೋಲ್ ಬೆಲೆ ರೇಟ್ ಜಾಸ್ತಿ ಆಗ್ತದೆ, ಸಿಲಿಂಡರ್ ರೇಟು, ಕಾಳು ಕಡಿ ರೇಟು, ಜನಸಾಮಾನ್ಯರು ಬಳಕೆ ಮಾಡ್ತಕ್ಕಂಥ ಎಲ್ಲ ವಸ್ತುಗಳ ರೇಟ್ ಜಂಪ್ ಆಗ್ತಾ ಇದೆ. ಹೀಗಾಗಿ ಜನರಿಗೆ ಎಲ್ಲ ಒಂದ್ ಕಡೆ ಇವರು ಸುಳ್ಳು ಹೇಳಿ ರಾಜಕಾರಣ ಮಾಡ್ತಾ ಇದಾರೆ. ಅದಕ್ಕೆ ಜನಕ್ಕೆಲ್ಲ ಅರ್ಥ ಆಗ್ತದೆ. ಯಾಕಂದ್ರೆ ಒಂದು ನಾವು ಹುಟ್ಟಿದಾಗ ನಮ್ಮ ತಲೆ ಮೇಲೆ 10,000 ಸಾಲ ಇತ್ತು. ಈಗ ಮೊನ್ನೆ ನಾವು ನೋಡ್ಬಿಟ್ರೆ 1,17,000 ರೂಪಾಯಿ ಇವತ್ತು ಸಾಲ ಒಬ್ಬರು ತಲೆ ಮೇಲೆ ಇರೋದ್ರಿಂದ ಬಹುಶಃ ದೇಶದ ಆರ್ಥಿಕ ಪರಿಸ್ಥಿತಿ ಬಹಳ ಕುಸಿದು ಹೋಗಿದೆ. ಹಿಂಗಾಗಿ ನರೇಂದ್ರ ಮೋದಿ ಅವರನ್ನ ಈ ದೇಶದಿಂದ ಸರಿಸಬೇಕು ಅಂತಕ್ಕಂಥದ್ದು ದೇಶದ ಜನ ನಿರ್ಧಾರ ಮಾಡಿದ್ದಾರೆ. ಉತ್ತರ ಭಾರತದಲ್ಲಿ ರೈತರು ಒಳಗಡೆ ಬರಬಾರ್ದು ಅಂತೇಳಿ ಹೆಂಗ ಪಾಕಿಸ್ತಾನದ ಗಡಿ ಹೆಂಗ ಅವರು ಬಂದ್ ಮಾಡ್ತಾರ, ಆ ರೀತಿ ದಿಲ್ಲಿ ಸರೌಂಡ್ ಗಡಿ ಬಂದ್ ಮಾಡಿದ್ದಾರೆ. ಇವತ್ತು ರೈತರ ಜೊತೆಗೆ ನಾ ಇದ್ದೇನೆ ಅಂತ ಹೇಳ್ತಕ್ಕಂಥವ್ರು ನರೇಂದ್ರ ಮೋದಿ ಅವರು ಇವತ್ತು ರೈತರ ಮೇಲೆ ಗೋಲಿಬಾರ್ ಮಾಡ್ತಾರೆ. ಸೊ ಇದೆಲ್ಲವನ್ನ ಕೂಡ ನಾವು ವಿರೋಧಿಸಿ ಇವತ್ತು ನಾಮಪತ್ರ ಕೊಡ್ತೀವಿ.
ಸರ್, ಎಷ್ಟು ಮತಗಳ ಅಂತರದಿಂದ?
ಬಹುಶಃ ಹೇಳಕ್ ಆಗಂಗಿಲ್ಲ, ಆದ್ರೆ ನನ್ನ ಒಂದು ಚುನಾವಣೆ ಬಹಳ ವಿಭಿನ್ನ ರೀತಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರ್ತದೆ ಮತ್ತು ಕಲರ್ಫುಲ್ ಆಗಿ ನಮ್ದೊಂದು ಚುನಾವಣೆ ಕ್ಯಾಂಪೇನಿಂಗ್ ನಡೀತೈತೆ. ನಿಮ್ಗೆ ಎಲ್ಲ ಗೊತ್ತಾಗ್ತದೆ ಬರ್ಬರ್ತಾ ಬರ್ಬರ್ತಾ.
ನಾವೊಂದು ಮಾತು ಮಾತಾಡ್ತೀನಿ.
ಶಿವ.